ಇದ್ದಾರೆ. ಈಗ ಆಹ್ವಾನಿಸ್ತಾ ಇದ್ದೇನೆ Sanjeev Nayak ಅವರನ್ನು, ಅಧ್ಯಾಪಕರು, ಅದೇ ರೀತಿ ಎರಡು ಸಾವಿರದ ಇಪ್ಪತ್ತು ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಪಡೆದವರು, ಪ್ರೌಢಶಾಲಾ ಸಹ ಶಿಕ್ಷಕ ಸಂಘದ ಉಡುಪಿ ವಲಯ ಅಧ್ಯಕ್ಷರು Sanjeev Nayak ರು ನಿಮ್ಮೆದುರು ಈಗ ಕವನ ವಾಚನ.
ಶ್ರೀ ಜನಾರ್ದನ ಮತ್ತು ಮಹಾಕಾಳಿ ಅಮ್ಮನವರ ಅಡಿದಾವರಿಗೆ ನಮಿಸ್ತಾ, ಸಮ್ಮೇಳನದ ಅಧ್ಯಕ್ಷರಾದಿಯಾಗಿ ಎಲ್ಲ ಹಿರಿಯ ಕಿರಿಯ ಕನ್ನಡ ಮನಸ್ಸುಗಳಿಗೆ ವಂದಿಸಿಕೊಳ್ತಾ ಇದ್ದೇನೆ. ನಾನು ಓದುವಂಥ ಕವಿತೆ ಪ್ರೇಮಗೀತೆ, ಕಪ್ಪು ಮೋಡ. ಕಪ್ಪು ಮೋಡಗಳೇ ಹನಿಯ ಸುರಿಸದಿರಿ ನನ್ನ ನಲ್ಲೆಯು ಬರುವ ದಾರಿಯಲಿ. ಕಪ್ಪು ಮೋಡಗಳೇ ಹನಿಯ ಸುರಿಸದಿರಿ ನನ್ನ ನಲ್ಲೆಯು ಬರುವ ದಾರಿಯಲಿ, ನಲ್ಲೆ ಬರುವಳು ಎಂದು ಹೃದಯ ದಾರಿಯಲ್ಲಿಂದು ಪ್ರೀತಿಯ ಹೂವ ಹಾಸಿರುವೆ. ನಲ್ಲೆ ಬರುವಳು ಎಂದು ಹೃದಯ ದಾರಿಯಲ್ಲಿಂದು ಪ್ರೀತಿಯ ಹೂವ ಹಾಸಿರುವೆ. ಮನದಲ್ಲಿನ ತುಡಿತಕ್ಕೆ ಆಸೆಯ ಭಾವಕ್ಕೆ ಹಾಲ್ಜೇನ ಹೊಳೆಯಾಗಿ ಹರಿಸಿರುವೆ. ಆ ಮನದಲ್ಲಿನ ತುಡಿತಕ್ಕೆ ಆಸೆಯ ಭಾವಕ್ಕೆ ಹಾಲ್ಜೇನ ಹೊಳೆಯಾಗಿ ಹರಿಸಿರುವೆ. ಕಪ್ಪು ಮೋಡಗಳೇ ಹನಿಯ ಸುರಿಸದಿರಿ ನನ್ನ ನಲ್ಲೆಯು ಬರುವ ದಾರಿಯಲ್ಲಿ. ಹುಣ್ಣಿಮೆಯ ಸಂಜೆಯಲ್ಲಿಂದು ತಣ್ಣನೆಯ ಬೆಳಕಾಗಿ ಬಂದು, ಹುಣ್ಣಿಮೆಯ ಸಂಜೆಯಲ್ಲಿಂದು ತಣ್ಣನೆಯ ಬೆಳಕಾಗಿ ಬಂದು, ಬಾಳ ಕತ್ತಲೆಯ ಕಳೆಯುವಳೆಂದು ಹೊಸ್ತಿಲಲ್ಲಿ ಕಾಯುತ್ತ ನಿಂತಿರುವೆ. ಬಾಳ ಕತ್ತಲೆಯ ಕಳೆಯುವಳೆಂದು ಹೊಸ್ತಿಲಲ್ಲಿ ಕಾಯುತ್ತ ನಿಂತಿರುವೆ. ಕಪ್ಪು ಮೋಡಗಳೇ ಹನಿಯ ಸುರಿಸದಿರಿ ನನ್ನ ನಲ್ಲೆಯು ಬರುವ ದಾರಿಯಲಿ. ಗುಡುಗು ಮಿಂಚಿಗೆ ಹೆದರಿ ಬರದೆ ಹೋದರೆ ಅವಳು, ಭಾವನೆಯ ಬೆಳದಿಂಗಳು ಬರಡಾಯಿತು. ಗುಡುಗು ಮಿಂಚಿಗೆ ಹೆದರಿ ಬರದೆ ಹೋದರೆ ಅವಳು, ಭಾವನೆಯ ಬೆಳದಿಂಗಳು ಬರಡಾಯಿತು. ಕಟ್ಟಿದ ಕನಸಿನ ಗಾಳಿ ಗೋಪುರವಾಗಿ ದಿಕ್ಕಿಲ್ಲದೆ ಚದರಿ ಹಾಳಾಯಿತು. ಕಟ್ಟಿದ ಕನಸುಗಳು ಗಾಳಿ ಗೋಪುರವಾಗಿ ದಿಕ್ಕಿಲ್ಲದೆ ಚದರಿ ಹಾಳಾಯಿತು. ಕಪ್ಪು ಮೋಡಗಳೇ ಹನಿಯ ಸುರಿಸದಿರಿ ನನ್ನ ನಲ್ಲೆಯು ಬರುವ ದಾರಿಯಲಿ. ಮನದನ್ನೇ ಬಂದು ಮನೆಯಲ್ಲಿ ನಿಂತಾಗ ಕರಿಮುಗಿಲು ಕರಗಿ ಮಳೆಯ ಹೊಳೆಯಾಗಿ, ಮನದನ್ನೇ ಬಂದು ಮನೆಯಲ್ಲಿ ನಿಂತಾಗ ಕರಿಮುಗಿಲು ಕರಗಿ ಹೊಳೆಯಾಗಿ, ದಿನರಾತ್ರಿ ತಿರುಗಿ ಹೋಗದ ಹಾಗೆ ಜಡಿಮಳೆಯು ಸುರಿದು ಹಿತವಾಗಿ, ದಿನರಾತ್ರಿ ತಿರುಗಿ ಹೋಗದ ಹಾಗೆ ಜಡಿಮಳೆಯು ಸುರಿದು ಹಿತವಾಗಿ, ಕಪ್ಪು ಮೋಡಗಳೇ ಹನಿಯ ಸುರಿಸದಿರಿ ನನ್ನ ನಲ್ಲೆಯು ಬರುವ ದಾರಿಯಲ್ಲಿ, ನನ್ನ ನಲ್ಲೆಯು ಬರುವ ದಾರಿಯಲ್ಲಿ. ಜೈ ಭಾರತ್, ಜೈ ಕರ್ನಾಟಕ.
ಕವನಗಳು ವೈವಿಧ್ಯಮಯವಾಗಿ ಮೂಡಿ ಬರ್ತಾ ಇದೆ ಅಂತ ಭಾವಿಸ್ತೇನೆ. ಅನಿತಾ ಸಿಕ್ವೇರ ಅವರ ಪರಿಚಯ ನಮಗಾದ್ದು ಪ್ರೈಮ್ ಟಿವಿಯಲ್ಲಿ ವಾರ್ತಾ ವಾಚಕ.